ನಿಮ್ಗಾಗ್ಲೇ ಗೊತ್ತಿರೋ ಹಾಗೆ ಈ ಒಂದು ಅಸಮರ್ಥ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷ ಆದ್ಮೇಲೆ ನಾಳೆ ಏನೋ ಹೊಸಪೇಟೆನಲ್ಲಿ ಸಾಧನಾ ಸಮಾವೇಶ ಮಾಡ್ತೀವಿ ಅಂತ ಕಾಂಗ್ರೆಸ್ ಸರ್ಕಾರ ರಾಜ್ಯದ ಜನತೆಗೆ ಹೇಳಬೇಕು, ಯಾವ ಪುರುಷಾರ್ಥಕ್ಕೋಸ್ಕರ ಈ ಸಾಧನೆ ಸಮಾವೇಶ ಮಾಡ್ತಾ ಇದ್ದಾರೆ, ಏನ್ ಸಾಧನೆ ಮಾಡಿದ್ದಾರೆ. ಪತ್ರಿಕೋದ್ಯಮದಲ್ಲಿ ನೀವೆಲ್ಲ ಇದ್ದೀರಾ, ನಿಮ್ಗೂ ಗೊತ್ತಿದೆ. ಇವ್ರ ಅಧಿಕಾರಕ್ಕೆ ಬಂದು ಎರಡು ವರ್ಷದಿಂದ ನೀವು ಪ್ರತಿನಿತ್ಯ ಪತ್ರಿಕೆ ತೆಗೆದು ನೋಡಿದ್ರೆ ಅಥವಾ ಟಿವಿಗಳು breakingnews ನೋಡಿದ್ರೆ ಇಲ್ಲ ಒಂದ್ ಕಡೆ ಬೆಲೆ ಏರಿಕೆ ಸುದ್ದಿ ಬರುತ್ತೆ, ಇಲ್ಲ ಇನ್ನೊಂದ್ ಕಡೆ ಭ್ರಷ್ಟಾಚಾರ ಸುದ್ದಿ ಬರುತ್ತೆ. ಇದೆರಡು ಬಿಟ್ಟು ಮತ್ತಿನ್ನೇನನ್ನೂ ಮಾಡಿಲ್ಲ ಕಳೆದ ಎರಡು ವರ್ಷಗಳಿಂದ. ಇವ್ರು ಬೆಲೆ ಏರಿಕೆ ಮಾಡಿ ಮಧ್ಯಮ ವರ್ಗದ ಜನರು, ಬಡವರು, ಇವ್ರು ಹೊಟ್ಟೆ ಮೇಲೆ ಹೊಡೆದಿರೋದಕ್ಕೋಸ್ಕರ ನಾಳೆ ಸಾಧನಾ ಸಮಾವೇಶ ಮಾಡ್ತಾ ಇದ್ದಾರ. ಏನ್ ಬಿಟ್ಟಿದ್ದಾರೆ ಇವರು? ಏನೂ ಬಿಟ್ಟಿಲ್ಲ. ನಂದಿನಿ ಹಾಲ್ ಬೆಲೆ ಇದುವರೆಗೂ ಮೂರ್ ಸಲಿ ಏರಿಕೆ ಮಾಡಿದ್ದಾರೆ. ಮೂವತ್ತೊಂಬತ್ತು ರೂಪಾಯಿ ಇದ್ದಿದ್ದ ಹಾಲಿನ ರೇಟ್ ಲೀಟರ್ಗೆ ನಲವತ್ತೈದು ರೂಪಾಯಿ ಆಗಿದೆ ಇವತ್ತು. ಎರಡು ವರ್ಷದಲ್ಲಿ ಆರು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಸರಿ, ಜಾಸ್ತಿ ಮಾಡೋದನ್ನ ರೈತರಿಗೆ ಏನಾದ್ರು ಕೊಟ್ರಾ? ಅದನ್ನೂ ಸರಿ ಕೊಡ್ತಾ ಇಲ್ಲ. ಒಂದೊಂದ್ ಯೂನಿಯನ್ ನಲ್ಲಿ ಒಂದೊಂದ್ ಪ್ರೊಟೆಸ್ಟ್ಗಳು ನಡೀತಾ ಇದೆ, ಹಣ ಸರಿಗೆ ಬರ್ತಾ ಇಲ್ಲ ಅಂತ. ನೆಕ್ಸ್ಟ್ ಪೆಟ್ರೋಲ್ ಡೀಸೆಲ್ ರೇಟು, ಸಿದ್ದರಾಮಯ್ಯನವ್ರು ಇನ್ನೂ ನೆನಪಿದೆ, ವಿರೋಧ ಪಕ್ಷದಲ್ಲಿ ಕೂತಿದಾಗ ನಾನು ಅಧಿಕಾರಕ್ಕೆ ಬಂದ್ರೆ ಇಪ್ಪತ್ತು ರೂಪಾಯಿ ಕಡಿಮೆ ಮಾಡ್ಬಿಡ್ತೀನಿ ಅಂತ ಹೇಳಿದ್ರು. ಪೆಟ್ರೋಲ್ ಎರಡು ಸಲಿ, ಡೀಸೆಲ್ ಮೂರ್ ಸಲಿ. ಈ ರೀತಿಯಾಗಿ ಜನಗಳ ಜೇಬ್ಗೆ ಕತ್ರಿ ಹಾಕೊಂಡು ಬೇಸಿಕ್ ನೆಸೆಸಿಟೀಸ್ ನಾನು ಮಾತಾಡ್ತಾ ಇರೋದು, ಹಾಲು, ಪೆಟ್ರೋಲು, ಡೀಸೆಲ್ಲು, ಆ ತಿರ್ಗಾ ಇನ್ನ ಆಲ್ಕೋಹಾಲ್ ಬಗ್ಗೆ ಅಂತೂ ಹೇಳಂಗೆ ಇಲ್ಲ. ನೂರ್ ಪರ್ಸೆಂಟ್ ತೆರಿಗೆ ಜಾಸ್ತಿ, ಇನ್ನೂರ್ ಪರ್ಸೆಂಟ್, ಕೆಲವು ಕಡೆ ಐವತ್ ಪರ್ಸೆಂಟ್, ಸಿಕ್ ಸಿಕ್ಕಿದನ್ನೆಲ್ಲ ಬೆಲೆ ಏರಿಕೆ ಮಾಡಿ ಇಟ್ಬಿಟ್ರು. ಇದೇ ಪೆಟ್ರೋಲ್ ಡೀಸೆಲ್ ವಿಚಾರದಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಾವು ಅಧಿಕಾರದಲ್ಲಿದ್ದಾಗ ಕೇಂದ್ರ ಸರ್ಕಾರ ಒಂದ್ ಲೀಟರ್ಗೆ ಎಂಟು ರೂಪಾಯಿ ಕಡಿಮೆ ಮಾಡಿತ್ತು. ಕರೆಸ್ಪಾಂಡಿಂಗ್ ಆಗಿ ರಾಜ್ಯ ಸರ್ಕಾರ ನಮ್ಮ ಅಧಿಕಾರಾವಧಿನಲ್ಲಿ ಐದು ರೂಪಾಯಿ ಕಡಿಮೆ ಮಾಡಿ ಹದಿಮೂರು ರೂಪಾಯಿ ಒಂದ್ ಲೀಟರ್ ಕಡಿಮೆ ಮಾಡಿದ್ವಿ. ಇವತ್ತು ಇವ್ರ ಅಧಿಕಾರಕ್ಕೆ ಬಂದ ಮೇಲೆ ಜನಗಳಿಗೆ ಏನೋ ನಾನು ಸಾಧನೆ ಮಾಡ್ಬಿಟ್ಟಿದ್ದೀನಿ ಅಂತ ಹೇಳಿ ಇರೋ ಬರೋ ವಸ್ತುಗಳ ಬೆಲೆನೆಲ್ಲ ಏರಿಕೆ ಮಾಡ್ಬಿಟ್ಟು ದಿನನಿತ್ಯದ ವಸ್ತುಗಳು ಬೆಲೆ ಏರಿಕೆ ಮಾಡಿ ಒಂದು ದೊಡ್ಡ ಬರೆ ಎಳೆದಿರೋದಕ್ಕೋಸ್ಕರ ಇವ್ರು ಇವತ್ತು ಈ ಸಾಧನಾ ಸಮಾವೇಶ ನಾಳೆ ಮಾಡ್ತಾ ಇದ್ದಾರ. ನಿಮ್ಗೆಲ್ಲ ಗೊತ್ತಿರ್ಬೋದು, ಬೆಂಗಳೂರಲ್ಲಿ ಕಸದ ಮೇಲೂ ತೆರಿಗೆ ಹಾಕ್ಬಿಟ್ರು, ಕಸಾನೂ ಬಿಡ್ಲಿಲ್ಲ ಲಿಟ್ರಲಿ. ಕಸ ಕಲೆಕ್ಷನ್ಗೂ ಅಷ್ಟೇ, ಒಂದೊಂದ್ ಮನೆಗೆ ಒಂದೊಂದು ಅಪಾರ್ಟ್ಮೆಂಟ್ ಇಷ್ಟಿಷ್ಟು ಅಂತ ಕಲೆಕ್ಟ್ ಮಾಡ್ಕೊಳ್ಳೋ ಅಂತ ಒಂದು ದುಸ್ಥಿತಿ, ಅಸಮರ್ಥತೆಗೆ ಸರ್ಕಾರನ ತಂದು ಇಟ್ಬಿಟ್ರು. ಇವ್ರು ಕಸದ ಮೇಲೆ ತೆರಿಗೆ ವಸೂಲಿ ಮಾಡುವಂತ ಪರಿಸ್ಥಿತಿ ತಂದಿದ್ದಕ್ಕೋಸ್ಕರ ನಾಳೆ ಸಾಧನಾ ಸಮಾವೇಶ ಮಾಡ್ತಾ ಇದಾರ ಕುತ್ಕೊಂಡು. ಅದು ಎಲ್ಲಿ? ಬಳ್ಳಾರಿನಲ್ಲಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ. ರೈತರ ವಿಚಾರಣೆ ತಗೊಳ್ಳಿ, ರೈತ ಹೊಲದಲ್ಲಿ ಒಂದ್ ಟಿ ಸಿ ಹಾಕ್ಸ್ಕೋಬೇಕು ಅಂದ್ರೆ ನಮ್ಮ ಅಧಿಕಾರಾವಧಿನಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚಾಗ್ತಿತ್ತು. ಇವತ್ತು ಎರಡೂವರೆ ಲಕ್ಷ ರೂಪಾಯಿ ಮಾಡ್ಬಿಟ್ಟಾರೆ, ಹತ್ತು ಪಟ್ಟು ಜಾಸ್ತಿ. ಹೇಳ್ಕೊಂಡ್ ತಿರ್ಗೋದೇನೋ, ಓ ನಾನು ಅಷ್ಟ್ ಕೊಟ್ಟೆ, ನಾನು ಇಷ್ಟ್ ಕೊಟ್ಟೆ, ಅಷ್ಟ್ ಮಾಡ್ದೆ, ಇಷ್ಟ್ ಮಾಡ್ದೆ ಅಂತ ಹೇಳ್ಕೊಂಡ್ ತಿರುಗ್ತಾರೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳೆಲ್ಲಾರು. ಆ ವಸ್ತುನು ಬಿಟ್ಟಿಲ್ಲ. ಕುಡಿಯೋ ನೀರು, current, petrol, diesel, property valuation ಜಾಸ್ತಿ ಮಾಡಿದ್ರು, ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡಾಕ್ಬಿಟ್ರು. ಜನನ ಪತ್ರ, ಮರಣ ಪತ್ರ, ಹುಟ್ಟದಾಗ ತಗೊಳ್ಳೋಂತ ಬರ್ತ್ ಸರ್ಟಿಫಿಕೇಟ್, ಡೆತ್ ಸರ್ಟಿಫಿಕೇಟ್, ಅದ್ರ ರೇಟು ಜಾಸ್ತಿ ಮಾಡಾಕ್ಬಿಟ್ರು, ಅದನ್ನೂ ಬಿಡ್ಲಿಲ್ಲ. ನೀವ್ ಏನಾದ್ರೂ ನೋಡಿ, ಎಲ್ಲ ಬೆಲೆಗಳನ್ನ ಏರಿಕೆ ಮಾಡಿ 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 ಇವತ್ತು ಇಡೀ ದೇಶದಲ್ಲಿ ಕರ್ನಾಟಕ ರಾಜ್ಯದ್ದು ಹಣದುಬ್ಬರ ದರ ಹೈಯೆಸ್ಟ್.
ದೇಶದ ಕಡಿಮೆ ಆಗ್ತಿದ್ರೆ ಮೂರುವರೆ ನಾಲ್ಕು ಪರ್ಸೆಂಟ್, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ಐದೂವರೆಯಿಂದ ಆರು ಪರ್ಸೆಂಟ್ ಆಗೋಗಿದೆ. ಈ ಮಟ್ಟದ ಒಂದು ಬೆಲೆ ಏರಿಕೆ ಮಾಡ್ಕೊಂಡು ಒಂದು ಜನಗಳನ್ನ ಒಂದು ಎ ಟಿ ಎಂ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಜನಗಳ ಜೋಬಕ್ಕೆ ಕೈ ಹಾಕೋದು, ದುಡ್ಡು ತೆಗಿಯೋದು. ಒಂದ್ ಜೇಬಿಂದ ಹತ್ತು ಸಾವಿರ ರೂಪಾಯಿ ತೆಗೆದ್ಬಿಟ್ಟು ಇನ್ನೊಂದ್ ಜೇಬಿಗೆ ಎರಡ್ ಸಾವಿರ ಕೊಡೋದು. ಅದನ್ನ ಎರಡ್ ಸಾವಿರ ಕೊಟ್ಟಿದ್ದನ್ನ ಮಾತ್ರ ಅಡ್ವರ್ಟೈಸ್ಮೆಂಟ್ಗಳು ಕೊಟ್ಕೊಂಡು ಎಲ್ಲಾ ಕಡೆ ಹೇಳ್ಕೊಂಬರೋದು. ಈ ಇನ್ನೊಂದ್ ಜೇಬಿಂದ ಹತ್ತು ಸಾವಿರ ಕಿತ್ಕೊಂಡಿರೋದ್ರ ಬಗ್ಗೆ ಎಲ್ಲೂ ಹೇಳೋದೇ ಇಲ್ಲ. ನೀವು ಜನಗಳನ್ನ ಎ ಟಿ ಎಂ ಸರ್ಕಾರ ಮಾಡ್ಕೊಂಡಿದ್ದಕ್ಕೋಸ್ಕರ ನಾಳೆ ಸಾಧನ ಸಮಾವೇಶ ಮಾಡ್ತಾ ಇದ್ದೀರಾ. ಈ ಜನಗಳನ್ನ ಪ್ರಶ್ನೆಗಳೇ ಜನಗಳೇ ಕೇಳ್ತಾ ಇದಾರೆ ದಿನ ಬೆಳಗ್ಗೆ ಆದ್ರೆ. ಮತ್ತಿನ್ ಭ್ರಷ್ಟಾಚಾರಕ್ಕೆ ಬರೋಕಾದ್ರೆ ಅದು ಬ್ರಹ್ಮಾಂಡ. ಅದು ಡೇ ಒನ್ ಇಂದ ಇವತ್ವರೆಗೂ ಅಷ್ಟೇನೆ. ಸ್ವತಃ ಮುಖ್ಯಮಂತ್ರಿಗಳ ಮೇಲೆ ಮೂಡ ಹಗರಣ ಬಂತು. ಅದನ್ನ ಕೆದಕಕ್ ಹೋದ್ರೆ ಮತ್ ಮೂರುವರೆ ಸಾವಿರ ಕೋಟಿ ದೊಡ್ಡ ಹಗರಣ ಮೂಡ ಒಳಗಡೆ ಓಪನ್ ಆಯ್ತು. ಇವ್ರ ಕಾಲದಲ್ಲಿ ಮಾಡಿರೋದು, ಇವ್ರ ಅಧಿಕಾರಕ್ಕೆ ಬಂದ್ಮೇಲೆ ಮಾಡಿರೋದು. ಹಾ ತಿರ್ಗಾ ದಲಿತರು ದಲಿತರು ಅಂತ ಮಾತಾಡ್ತಾರೆ. ವಾಲ್ಮೀಕಿ ನಿಗಮದ ಅಭಿವೃದ್ಧಿ ಹಣ ನೂರ ಎಂಬತ್ತೇಳು ಕೋಟಿ. ತಿರ್ಗಾ ಸ್ವತಃ ಮುಖ್ಯಮಂತ್ರಿಗಳೇ ವಿಧಾನಸಭೆ ಒಳಗಡೆ ಒಪ್ಕೊಂಡ್ಬಿಟ್ರು ಎಂಬತ್ತೊಂಬತ್ತು ಕೋಟಿ ಹಗರಣ ಆಗಿದೆ ಅಂತ ಹೇಳ್ಬಿಟ್ಟು. ಎಲ್ಲೋಯ್ತು ಅಂದ್ರೆ ಮತ್ತೆ ತೆಲಂಗಾಣ ಚುನಾವಣೆಗೆ ಬಳಸ್ಕೊಂಡಿರೋದು. ಇವತ್ತು ಅದೇ ತೆಲಂಗಾಣ ಮುಖ್ಯಮಂತ್ರಿನೂ ಅಷ್ಟೇ, ಡಿ ಕೆ ಶಿವಕುಮಾರ್ ಮಾತು ಕೇಳ್ಕೊಂಡು ಅಲ್ಲೂ ಏನಾರ ಮಾಡಕ್ ಹೋಗ್ಬಿಟ್ಟು ಬಾಯ್ ಬಡ್ಕೊಂತ ಇದ್ದಾರೆ ಓಪನ್ ಆಗಿ. ನನ್ ಸರ್ಕಾರ ಮಾಡೋದಕ್ಕೆ ದುಡ್ಡಿಲ್ಲ, ತಿಂಗಳಿಗೆ ಐದ್ ಸಾವಿರ ಕೋಟಿ ಶಾರ್ಟೇಜ್ ಆಗ್ತದೆ, ನನ್ ಕೈಲಿ ನಡ್ಸಕ್ ಆಗ್ತಾ ಇಲ್ಲ ಅಂತ ಸ್ವತಃ ತೆಲಂಗಾಣ ಮುಖ್ಯಮಂತ್ರಿ ಹೇಳ್ಕೊಂತ ಇದ್ದಾರೆ. ಇಲ್ಲಿ ಜನಗಳ ಜೋಬು ಕೈ ಹಾಕೋದು, ಎ ಟಿ ಎಂ ಮಾಡ್ಕೊಂಡ್ಬಿಟ್ಟು ಆ ದುಡ್ಡು ಎತ್ಕೊಳ್ಳೋದು, ಭ್ರಷ್ಟಾಚಾರ ಮಾಡೋದು, ತಗೊಂಡೋಗಿ ಬೇರೆ ರಾಜ್ಯಗಳಿಗೆ ಕೊಡೋದು. ಈ ಭ್ರಷ್ಟಾಚಾರ ಮಾಡೋದಕ್ಕೋಸ್ಕರ ನೀವು ನಾಳೆ ಸಾಧನ ಸಮಾವೇಶ ಮಾಡ್ತಾ ಇದ್ದೀರಾ. ಈ ಪ್ರಶ್ನೆಗಳಿಗೆ ಇವರೆಲ್ಲರನ್ನು ಉತ್ತರ ಕೊಡ್ಲೇಬೇಕು. ಮತ್ತೆ ಆ ಮಾನ್ಯ ಸಂತೋಷ್ ಲಾಡು ಎಲ್ಲಾ ಜಗತ್ನಲ್ಲಿ ಗೊತ್ತಿರೋ ತರ ಏನ್ ಪ್ರತಿಯೊಂದನ್ನು ಮಾತಾಡೋದೆ, ತನ್ನ ಜಿಲ್ಲೆ ಒಂದು ಬಿಟ್ಟು ಊರೆಲ್ಲ ಮಾತಾಡ್ತಾರೆ, ಇಂಟರ್ನ್ಯಾಷನಲ್ ಅಫೇರ್ಸ್ ಮಾತಾಡ್ತಾರೆ, ಇನ್ನೊಂದ್ ಯಾವ್ದೋ ಸ್ಪೇಸ್ದು ಮಾತಾಡ್ತಾರ ಆ ಮನುಷ್ಯ. ಆ ಮನುಷ್ಯ ಮಾಡ್ರ ಹಗರಣ ಏನ್ ಕಡಿಮೆನಾ? ಸ್ವತಃ ವಿಧಾನ ಪರಿಷತ್ನಲ್ಲೇ ಡಿಸ್ಕಷನ್ ಆಯ್ತು, ವಿಧಾನಸೌಧದಲ್ಲೇ ಡಿಸ್ಕಷನ್ ಆಯ್ತು. ಐನೂರು ರೂಪಾಯಿ ಡಾಬರ್ ಚವನ್ ಪ್ರಶ್ನೆ ಸಾವಿರ ರೂಪಾಯಿ ಬಿಲ್ ಮಾಡ್ಬಿಟ್ಟು ಆ ಆ ಗಾರೆ ಕೆಲ್ಸದವ್ರ ಹತ್ರನೂ ದುಡ್ಡು ಕಿತ್ಕೊಂಡ್ ತಿಂದ್ರು. ಗಾರೆ ಕೆಲ್ಸದವ್ರು ಪಾಪ ಮನೆ ಕಟ್ಟೋರು ಬಡವರು, ಅವ್ರ ಹೊಟ್ಟೆ ಮೇಲೆ ಹೊಡೆದ್ಬಿಟ್ಟು ಅವ್ರ ದುಡ್ಡು ಕಿತ್ಕೊಂಡ್ ತಿಂದ ಸಂತೋಷ್ ಲಾಡು. ಅವ್ರು ಇವತ್ತು ಆ ಗಾರೆ ಕೆಲಸದವ್ರ ಹೊಟ್ಟೆ ಮೇಲೆ ಹೊಡೆದಿರೋದಕ್ಕೆ, ಕೂಲಿ ಕಾರ್ಮಿಕರ ಮೇಲೆ ಹೊಟ್ಟೆ ಮೇಲೆ ಹೊಡೆದಿರೋದಕ್ಕೆ ನಾಳೆ ಹಂಗಾರು ಸಾಧನ ಸಮಾವೇಶ ಮಾಡ್ತಾ ಇದ್ದಾರ. ಈ ಮಟ್ಟದ ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರ ಕಳೆದ ಎರಡು ವರ್ಷದಲ್ಲಿ ರಾಜ್ಯದಲ್ಲಿ ನಡೀತಾ ಇದೆ. ಇಷ್ಟೆಲ್ಲ ನಡೆದ್ರೂ ಸಹ ಇವರು ಯಾವ ಮುಖ ಇಟ್ಕೊಂಡು ನಾಳೆ ಸಾಧನಾ ಸಮಾವೇಶ ಮಾಡ್ತಾ ಇದ್ದಾರೆ? ಬೆಲೆ ಏರಿಕೆ, ಭ್ರಷ್ಟಾಚಾರ, ಮತ್ತೆ ಇನ್ನೊಂದ್ ಕಡೆ ಇರೋ ಬರೋ ವಸ್ತುಗಳ ಬೆಲೆ ಎಲ್ಲ ಏರಿಕೆ ಆಗಿದೆ. ಅಟ್ the same time ಅವ್ರ ಶಾಸಕರೇ ಕೇಳ್ಕೊಂತಾವ್ರೆ, ಅವ್ರ ಮಂತ್ರಿಗಳೇ ಕೇಳ್ಕೊಂತಾವ್ರೆ, ನಮಗ್ ಒಂದ್ ರೂಪಾಯಿ ದುಡ್ಡು ಅನುದಾನ ಬರ್ತಲ್ಲ ನಮ್ ಕ್ಷೇತ್ರಕ್ಕೆ, ನಮ್ಗೆ ಯಾರು ಕೊಡ್ತಾ ಇಲ್ಲ ಅಂತ ಹೇಳಿ. ಯಾರದು ಹೊಸಪೇಟೆ ಗವಿಯಪ್ಪ, ಆಮೇಲೆ ರಾಜು ಕಾಗೆ, ಇವರೆಲ್ಲರೂ ಕೇಳ್ಕೊಂತ ಇದಾರೆ ನಮ್ಗೆ ಅನುದಾನನೇ ಬರ್ತಾ ಇಲ್ಲ ಅಂತ ಹೇಳಿ. ನೀವು ಬೆಲೆ ಏರಿಕೆನೂ ಮಾಡ್ತಾ ಇದ್ದೀರಾ, ಅನುದಾನನೂ ಕೊಡ್ತಾ ಇಲ್ಲ, ಜೊತೆಗೆ ರಾಜ್ಯದ ಸಾಲನೂ ಮೂರ್ ಲಕ್ಷ ಕೋಟಿ ಜಾಸ್ತಿ ಮಾಡಿದ್ರೆ ಎಷ್ಟು ಎರಡೇ ವರ್ಷದಲ್ಲಿ. ಹಂಗಾರೆ ಬರ್ತಿರೋ ದುಡ್ಡೆಲ್ಲ ಎಲ್ಲೋಯ್ತು? ಇದನ್ನೇ ಕೇಳ್ತಾ ಇರೋದು. ನೀವು ಸಾಲ ಮಾಡೋದಕ್ಕೋಸ್ಕರ ನಿಮ್ಗೆ ಸಾಲ ಜಾಸ್ತಿ ಮಾಡೋದಕ್ಕೋಸ್ಕರ ಜನಗಳ ತಲೆ ಮೇಲೆ ನಿಮ್ಗೆ ನಾಳೆ ಸಾಧನಾ ಸಮಾವೇಶ ಮಾಡ್ತಾ ಇದ್ದೀರಾ? ನಿಮ್ ಸಾಧನೆ ಏನು? ಅಭಿವೃದ್ಧಿ ಅಂತ ಬಂದಾಗ ಶೂನ್ಯ ಸಾಧನೆ. ಕಳೆದ ಎರಡು ವರ್ಷದಲ್ಲಿ ಇಡೀ ರಾಜ್ಯದಲ್ಲಿ ಆಯ್ತು, ರಾಮನಗರದಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಒಂದ್ ಶಂಕುಸ್ಥಾಪನೆ ಮಾಡಿರುವಂತ ಉದಾಹರಣೆ ಇದೆಯಾ? ಯಾವ್ದನ್ನ ಒಂದು ಅಭಿವೃದ್ಧಿ ಕಾಮಗಾರಿಗಳಿಗೆ ಯಾವ್ದನ್ನ ಉದ್ಘಾಟನೆ ಮಾಡಿದಂತ ಒಂದು ಉದಾಹರಣೆ ಇದೆಯಾ? ಶಾಸಕರುಗಳಿಗೆ ಅನುದಾನ ಬರ್ತಾ ಇಲ್ಲ, ಅದ್ ಬರ್ತಾ ಇಲ್ಲ, ಇದ್ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ತಿರ್ಗಾ ನಿನ್ನೆ ರಾತ್ರಿ ಬಂದಿರೋ ಮಳೆಗೆ ಇಡೀ ಬೆಂಗಳೂರು ಮುಳುಗೋಗಿದೆ. ಬೆಂಗಳೂರಲ್ಲೇ ಮೂಲಭೂತ ಸೌಕರ್ಯ ಕೊಡಕ್ಕಾಗ್ತಿಲ್ಲ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳಿಗೆ, ಬೆಂಗಳೂರು ಡೆವಲಪ್ಮೆಂಟ್ ಮಿನಿಸ್ಟರ್ಗೆ. ಬಿಡದಿ ಸ್ಮಾರ್ಟ್ ಸಿಟಿ ಮಾಡಕ್ ಬರ್ತೀನಿ ಅಂತ ಹೇಳ್ತಾರೆ. ಇರುವಂತ ಜಾಗನ ಡೆವಲಪ್ ಮಾಡಕ್ ಅವ್ರ ಕೈಲಿ ಆಗ್ತಾ ಇಲ್ಲ. ಈ ಜಿಲ್ಲೆಗೆ ಬಂದ್ಬಿಟ್ಟು ಸ್ಮಾರ್ಟ್ ಸಿಟಿ ಮಾಡ್ತೀನಿ ಅಂತ ಹೇಳ್ತಾರೆ. ನೀವು ನೀರ್ನಲ್ಲಿ ಮುಳುಗ್ಸೋದಕ್ಕೆ ನೀವು ಭ್ರಷ್ಟಾಚಾರ ಮಾಡೋದಕ್ಕೋಸ್ಕರ ಆಗ ನಾಳೆ ಸಾಧನಾ ಸಮಾವೇಶ ಮಾಡ್ತಾ ಇದ್ದೀರಾ. ತಿರ್ಗಾ ಕಮಿಷನ್ ವಿಚಾರದಲ್ಲೂ ಅಷ್ಟೇ, ಕಾಂಟ್ರಾಕ್ಟರ್ಗಳು ಬಂದ ತಕ್ಷಣ ಹೇಳಿದ್ರು ಅರವತ್ ಪರ್ಸೆಂಟ್ ಕಮಿಷನ್ ತಿಂತಾ ಇದಾರೆ ಅಂತ ಹೇಳ್ಬಿಟ್ಟು. ಎಲ್ಲೋಗ್ತಿದೆ ದುಡ್ಡಾಗಾದ್ರೆ? ಜನಗಳ ತಲೆ ಮೇಲೆ ಜನಗಳ ಜೋಬು ಕೈ ಹಾಕಿ ಪಿಕ್ ಪಾಕೆಟ್ ಮಾಡಿ ಅವ್ರ ಜೋಬಿಂದ ದುಡ್ಡು ತೆಗೆದು ಅವ್ರನ್ನ ಎ ಟಿ ಎಂ ಮಾಡ್ಕೊಂಡ್ಬಿಟ್ಟು ರಾಜ್ಯದ ಸಾಲನೂ ಜಾಸ್ತಿ ಮಾಡಿ ಅಭಿವೃದ್ಧಿನೂ ಮಾಡಿದಿರಾ ನೀವು. ಇಡೀ ರಾಜ್ಯನ ದಿವಾಳಿ ಮಾಡಿ ಆ ನೀವು ಯಾವ ಮುಖ ಇಟ್ಕೊಂಡು ನಾಳೆ ಸಾಧನಾ ಸಮಾವೇಶ ಅಂತ ಮಾಡ್ತಾ ಇದ್ದೀರಾ? ನಿಮ್ಮ ಸಾಧನೆ ಏನು ಅಂತ ಕೇಳಿದ್ರೆ ಶೂನ್ಯ. ನೀವು ಶೂನ್ಯ ಸಾಧನೆ ಮಾಡೋ ಸಮಾವೇಶ ಇರ್ಬೇಕು ನಾಳೆ. ಒಂದು ನಯಾ ಪೈಸೆ ಸಾಧನೆ ಮಾಡೋ ಎರಡು ವರ್ಷದಲ್ಲಿ ಬೆಲೆ ಏರಿಕೆ ಭ್ರಷ್ಟಾಚಾರ, ಬೆಲೆ ಏರಿಕೆ ಭ್ರಷ್ಟಾಚಾರ, ಇದೆರಡು ಬಿಟ್ಟು ಮತ್ತೆ ಇನ್ನೇನೂ ಮಾಡಿಲ್ಲ. ಈ ಮಟ್ಟದ ಒಂದು ಭ್ರಷ್ಟಾಚಾರ ಮಾಡ್ಕೊಂಡು ಬೆಲೆ ಏರಿಕೆ ಮಾಡ್ಕೊಂಡು ಸಿಕ್ ಸಿಕ್ಕಿದಕ್ಕೆಲ್ಲ ಕೈ ಹಾಕೊಂಡು, ಇದ್ರ ಜೊತೆಗೆ ಮತ್ತೊಂದು ಏನು ಓಲೈಕೆ ರಾಜಕಾರಣ ಬಿಡಿ, ಅದನ್ನ ಹೇಳ್ತಾ ನಿಂತ್ಕೊಂಡ್ರೆ ನೆವರ್ ಎಂಡಿಂಗ್. ಅದು ಓಲೈಕೆ ಅನ್ನೋದಕ್ಕಿಂತ ಋಣ ಸಂದಾಯ ರಾಜಕಾರಣ ಅಂತ ಹೇಳ್ಬೇಕು. ಇವಾಗ ಯಾರೋ ಒಂದ್ ಸಮುದಾಯದವ್ರು ಹೆಚ್ಚಾಗಿ ಓಟ್ ಹಾಕಿದ್ರು ಅಂದ್ಬಿಟ್ಟು ಅವ್ರ ಪರವಾಗಿ ಎಲ್ಲಾ ವಿಚಾರದಲ್ಲೂ ನಿಂತ್ಕೊಳ್ಳೋದು. ಇನ್ನೇನ್ ರೈತರ ಜಾಗ ಎಲ್ಲ ಕಿತ್ಕೊಂಡು ವಕ್ಫಕ್ ಬರೆಯಕ್ ರೆಡಿ ಆಗ್ಬಿಟ್ಟಿದ್ರು. ಸಿಕ್ ಸಿಕ್ಕಿದ್ ಕಡೆ ನಾ ಜಮೀರ್ ಅಹಮದ್ ಖಾನ್ ಇಲ್ಲೂ ಬಂದಿರು, ತಾಲೂಕ್ ತಾಲೂಕು ಜಿಲ್ಲೆ ಜಿಲ್ಲೆಗೂ ಬಂದ್ಬಿಟ್ಟು ವಕ್ಫ್ ಅದಾಲತ್ ಅಂತ ಮಾಡಾಕ್ಬಿಟ್ರು. ಇರೋ ಬರೋ ಜಾಗನೆಲ್ಲ ಕಿತ್ಕೊಳ್ಳಂಗ್ ಮಾಡಿದ್ರು. ಆ ತಿರ್ಗಾ ಆಮೇಲೆ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಬೇರೆ ಗೌರ್ಮೆಂಟ್ ಕಾಂಟ್ರಾಕ್ಟ್ ಗಳಲ್ಲಿ, ಯಾರಿಗೂ ಇಲ್ದಿದ್ ಅವ್ರಿಗೆ ಮಾತ್ರ ರಿಸರ್ವೇಶನ್. ಅದು ಏನೋ ಸಂವಿಧಾನದ ವಿರುದ್ಧವಾಗಿ ನಡ್ಕೊಂಡು ಕೊಟ್ಟಂತ ರಿಸರ್ವೇಶನ್, ಸಂವಿಧಾನದಲ್ಲಿ ಕೊಡಂಗಿಲ್ಲ ಧರ್ಮಾಧಾರಿತವಾಗಿ ಅಂದ್ರೂ ಕೊಟ್ರು ಇವರು. ಅಲ್ಲೂ ಓಲೈಕೆ ರಾಜಕಾರಣ. ಮತ್ತೆ ದಲಿತರಿಗೆ ಸೇರಿರೋ ದುಡ್ಡು ತಗೊಂಡೋಗ್ಬಿಟ್ಟು ಇನ್ನೊಬ್ಬರು ಕೊಟ್ರು, ನಾನ್ ದಲಿತನ ಉದ್ಧಾರ ಮಾಡ್ತೀನಿ ಅಂತ ಹೇಳ್ಕೊಂಡು ಕುತ್ಕೊಂತಾರೆ. ಸಿ, ನೀವ್ ಯಾವ ಪುರುಷಾರ್ಥಕ್ಕೆ ಮಾಡ್ತಿದ್ರ? ಜನ ಕೇಳ್ತಾ ಇದಾರೆ ಇವತ್ತು ಲಿಟ್ರಲಿ. ಬೆಲೆ ಏರಿಕೆ ಮಾಡಿದಕ್ಕೋಸ್ಕರ ಮಾಡ್ತಾ ಇದ್ದೀರಾ ಸಾಧನಾ ಸಮಾವೇಶ, ದಿವಾಳಿ ಮಾಡೋದಕ್ಕೋಸ್ಕರ ರಾಜ್ಯನ ಸಾಧನ ಸಮಾವೇಶ ಮಾಡ್ತಾ ಇದ್ದೀರಾ, ಅಥವಾ ಭ್ರಷ್ಟಾಚಾರ ಮಾಡೋದಕ್ಕೋಸ್ಕರ ಸಾಧನಾ ಸಮಾವೇಶ ಮಾಡ್ತಾ ಇದ್ದೀರಾ, ದಲಿತರ ಹಣನ ಡೈವರ್ಟ್ ಮಾಡಿ ನುಂಗಿ ನೀರ್ ಕುಡಿಯೋದಕ್ಕೋಸ್ಕರ ಸಾಧನಾ ಸಮಾವೇಶ ಮಾಡ್ತಾ ಇದ್ದೀರಾ, ಜನಗಳ ಜೋಗು ಪಿಕ್ ಪಾಕೆಟ್ ಮಾಡ್ಬಿಟ್ಟು ಅವ್ರ ದುಡ್ಡಿಂದ ತೆಗೆದ್ಬಿಟ್ಟು ಬೇರೆ ರಾಜ್ಯಕ್ಕೆ ಕೊಟ್ಟಿರಲ್ಲ ಚುನಾವಣೆಗೆ, ಅದಕ್ಕೋಸ್ಕರ ಸಾಧನ ಸಮಾವೇಶ ಮಾಡ್ತಾ ಇದ್ದೀರಾ, ಅಥವಾ ಒಂದೇ ಒಂದ್ ಶಂಕುಸ್ಥಾಪನೆ ಆಗಿಲ್ಲ, ಒಂದು ಉದ್ಘಾಟನೆ ಆಗಿಲ್ಲ ಅಭಿವೃದ್ಧಿ ಕಾರ್ಯಗಳು ಕಳೆದ ವರ್ಷಗಳಲ್ಲಿ, ಅದಕ್ಕೋಸ್ಕರ ಸಾಧನೆ ಸಮಾವೇಶ ಮಾಡ್ತಾ ಇದ್ದೀರಾ. ನೀವು ಒಟ್ಟಾರೆ ನೋಡಿದ್ರೆ ಇವರ ಸಾಧನೆ ಎರಡು ವರ್ಷದಲ್ಲಿ ಏನು ಅಂತ ಕೇಳಿದ್ರೆ ಶೂನ್ಯ. ನೀವು ಶೂನ್ಯ ಸಾಧನೆ ಮಾಡ್ಬಿಟ್ಟು ಯಾವ ಮುಖ ಇಟ್ಕೊಂಡು ನೀವು ಜನಗಳ ಮುಂದೆ ನಾವು ಸಾಧನೆ ಸಮಾವೇಶ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀರಾ? ಇದು ನಮ್ಮ ಬಿಜೆಪಿಗರ ಮೂಲ ಪ್ರಶ್ನೆ. ನಿಮ್ಗೇನಾದ್ರು ಅಲ್ಪ ಸ್ವಲ್ಪ ಏನಾದ್ರು ಮರ್ಯಾದೆ ಅನ್ನೋದಿದ್ರೆ ಆಯ್ತಲ್ಲ, ಯಾರ್ಯಾರು ಭ್ರಷ್ಟಾಚಾರ ಮಾಡಿದ್ರು ಅವ್ರನ್ನೆಲ್ಲ ಇವತ್ತು ಒಳಗೆ ಇಟ್ಕೊಂಡಿದ್ದೀರಾ.
ಅವರಿಂದ ಎಲ್ಲ ವಸೂಲಿ ಮಾಡಿ ಜನಗಳಿಗೆ ಜೇಬಕ್ಕೆ ಕತ್ರಿ ಹಾಕೋದನ್ನ ಕಡಿಮೆ ಮಾಡಿ ಆಮೇಲೆ ಬೇಕಾದ್ರೆ ನೀವು ಮಾಡಿ. ನೀವೆಲ್ಲ ಜಾಸ್ತಿ ಮಾಡಿ ಮಾಡ್ಬಿಟ್ಟು ಇಡೀ ದೇಶದಲ್ಲೇ ಕರ್ನಾಟಕನ ದುಬಾರಿ ರಾಜ್ಯ, ದುಬಾರಿ ರಾಜ್ಯನೇ ಕರ್ನಾಟಕ, ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ದುಬಾರಿ ರಾಜ್ಯ ಮಾಡ್ಬಿಟ್ಟು ನೀವು ನಾಳೆ ಸಾಧನಾ ಸಮಾವೇಶ ಮಾಡ್ಬೇಕು ಅಂತ ಹೊರಟಿದ್ದೀರ. ಇದು ಬೇಸಿಕ್ ಪ್ರಶ್ನೆ ನಾವು ಕೇಳ್ತೇವೆ. ನಿಮ್ಗೆ ಯಾವ ಸಾಧನೆನೂ ಮಾಡಿಲ್ಲ, ನೀವು ಮಾಡೋ ಶೂನ್ಯ ಸಾಧನೆ, ಮಾಡೋದೆಲ್ಲ ಭ್ರಷ್ಟಾಚಾರನೇ, ಬೆಲೆ ಏರಿಕೆನೆ. ಆದ್ರಿಂದ ನೀವು ಈ ಒಂದು ಸಾಧನಾ ಸಮಾವೇಶ ಮಾಡುವಂತ ಯಾವುದೇ ನೈತಿಕತೆಯನ್ನು ಹೊಂದಿಲ್ಲ. ಇದು ಶೂನ್ಯ ಸಾಧನೆ ಸರ್ಕಾರ, ಅಸಮರ್ಥ ಸರ್ಕಾರ, ಎ ಟಿ ಎಂ ಸರ್ಕಾರ, ಪಿಕ್ ಪಾಕೆಟ್ ಸರ್ಕಾರ, ದಿವಾಳಿ ಆಗಿರುವಂತ ಸರ್ಕಾರ.